ಎಲ್ಲ ವೀಕ್ಷಕರಿಗೂ ನಮಸ್ಕಾರ. rangoli ಕೇವಲ ಗೆರೆ ಚುಕ್ಕೆಗಳಲ್ಲ, ಇದರಲ್ಲಿ ವಿಜ್ಞಾನವಿದೆ, ಸಮಾಜವಿದೆ, ಧಾರ್ಮಿಕತೆ ಇದೆ, ಕಲಾ ಸೌಂದರ್ಯವಿದೆ, ಒಟ್ಟಾರೆ ಜನಪದರ ಬದುಕು ಇದೆ. ಪ್ರಸ್ತುತದಲ್ಲಿ ಈ ಕಲೆ ವಿಭಿನ್ನ ನೆಲೆಯಲ್ಲಿ ಪ್ರಸರಣಗೊಳ್ಳುತ್ತಿದೆ. ನಮ್ಮ ಚಿಂತನೆ, ಜೀವನ ಹವ್ಯಾಸಕ್ಕೆ ಹೊಂದಿಕೊಂಡು ಈ ಕಲೆ ಪ್ರಯೋಗಕ್ಕೂ ಒಡ್ಡಿಕೊಂಡಿದೆ. ಇದೀಗ rangoli ಪುಡಿಗಳಿಂದ ಆದಿಮಾನವನ ಚಿತ್ರಶೈಲಿಯ ವಿನ್ಯಾಸವನ್ನ ಬಿಡಿಸ್ತಾ ಹಲಗಲಿಯ ಸಾಂಸ್ಕೃತಿಕ ವೀರರಿಗೊಂದು ನಮನಗಳನ್ನು ಸಲ್ಲಿಸೋಣ. ತಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ನಮ್ಮ ನೆಲದ ಸಂಸ್ಕೃತಿಯ ಬೇರನ್ನು ಹುಡುಕಾಡಿದಾಗ ಆದಿಮಾನವನ ಜೀವನ ಶೈಲಿಯ ಬೇಟೆಯ ಸಂಸ್ಕೃತಿ ಗಮನ ಸೆಳೆಯುತ್ತೆ. ಗುಹೆಗಳಲ್ಲಿ, ಬಂಡೆಕಲ್ಲುಗಳಲ್ಲಿ ಬೇಟೆಯಾಡುವಿಕೆಯ ರೇಖಾಚಿತ್ರಗಳು ಆದಿಮಾನವನ ಸಂಸ್ಕೃತಿಯತ್ತ ನಮ್ಮನ್ನ ಕರೆದೊಯ್ಯುತ್ತೆ. ಬೇಟೆಯ ಜೀವನ ವೃತ್ತಿ ಎಂದಾಗ ಬಿಲ್ಲು, ಬಾಣ, ಕತ್ತಿ, ಗುದ್ದಲಿ, ಈಟಿ, ಬಂದೂಕು ಇವೇ ಪ್ರಮುಖ. ಇಂದಿಗೂ ನಮ್ಮಲ್ಲಿ ವಿಜಯದಶಮಿಯಂತಹ ಹಬ್ಬಗಳಲ್ಲಿ ಕೃಷಿ ಉಪಕರಣಗಳಿಗೆ, ಸಾಂಪ್ರದಾಯಿಕ ಆಯುಧಗಳಿಗೆ ಗೌರವಿಸಿ ಪೂಜಿಸುವ ಪದ್ಧತಿ ಇದೆ. ಆಯುಧ ಪೂಜೆ ಹಬ್ಬವು ನಮ್ಮ ಸಂಸ್ಕೃತಿಯಲ್ಲಿ ಬೆರೆತು ಹೋಗಿದೆ. ಈ ಆಯುಧಗಳನ್ನೇ ಇಟ್ಟುಕೊಳ್ಳಲೇಬಾರದೆಂದು ಇದ್ದಕ್ಕಿದ್ದಂತೆಯೇ ಆದೇಶ ಬಂದು ಬಿಟ್ರೆ ಹೇಗಾದೀತು ಹೇಳಿ? ಹೌದು ಸ್ನೇಹಿತರೆ, ಇಂತಹದ್ದೇ ಒಂದು ಕಾನೂನು ನಮ್ಮ ನೆಲದ ಜನರಿಗೆ 1857ರಲ್ಲಿ ಬಂದೇ ಬಿಡ್ತು. ಈ ಆದೇಶ ಹೊರಡಿಸಿರುವುದು ಬ್ರಿಟಿಷರು. 1857ರಲ್ಲಿ ಸಿಪಾಯಿ ದಂಗೆಯಿಂದ ಭಯಗೊಂಡ ಬ್ರಿಟಿಷರು ಇದ್ದಕ್ಕಿದ್ದಂತೆಯೇ ಭಾರತದಲ್ಲಿ ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು. ಭಾರತದ ಮೂಲೆ ಮೂಲೆಯಲ್ಲಿರುವ ಜನರು ಯಾವುದೇ ಆಯುಧಗಳನ್ನು ಇಟ್ಟುಕೊಳ್ಳುವಂತಿಲ್ಲ, ಕಂಪನಿಯವರ ಅನುಮತಿ ಇಲ್ಲದೆ ಯಾವುದೇ ಆಯುಧಗಳನ್ನು ಬಳಸುವಂತಿಲ್ಲ. ಯಾರ್ಯಾರಲ್ಲಿ ಶಸ್ತ್ರಾಸ್ತ್ರಗಳಿವೆಯೋ ಅವೆಲ್ಲವನ್ನು ಸರ್ಕಾರಕ್ಕೆ ಒಪ್ಪಿಸಲೇಬೇಕು, ಇದನ್ನು ಎಲ್ಲರೂ ಪಾಲಿಸಲೇಬೇಕೆಂಬ ಹೊಸ ನಿಯಮವಾಗಿತ್ತು. ಈ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆಗಿಳಿದವರೇ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಹಲಗಲಿಯ ವೀರರು. ಪ್ರಭುತ್ವಶಾಹಿಗಳ ಈ ಆದೇಶ ಪಾಲಿಸದಿದ್ದರೆ ಏನಾಗಬಹುದು ಎನ್ನುವ ಯೋಚನೆ ಈ ವೀರರಿಗಿರಲಿಲ್ಲ. ಅವರಿಗೆ ತಮ್ಮ ಸಂಸ್ಕೃತಿಯನ್ನ ಉಳಿಸಿಕೊಳ್ಳಬೇಕು, ಜೀವನಾಧಾರವಾಗಿದ್ದ ಈ ಆಯುಧಗಳು ನಮ್ಮದಾಗಿರಬೇಕು, ಇಷ್ಟೇ ಅವರ ಚಿಂತನೆಯಾಗಿತ್ತು. ಈ ಹೊಸ ನಿಯಮವನ್ನು ಕೇಳಿದಂತಹ ಹಲಗಲಿಯ ಬಾಲ, ಹನುಮ, ರಾಮ, ಜಡಗ ವೀರರು ಕೆಂಡಾಮಂಡಲವಾದರು. ಆಯುಧಗಳನ್ನು ಕಂಪನಿ ಸರ್ಕಾರಕ್ಕೆ ಒಪ್ಪಿಸಿದರೆ ನಾವು ಬದುಕಿದ್ದು ಸತ್ತ ಹಾಗೆ, ಹೋರಾಡೋಣ, ಗೆದ್ದರೆ ನಮ್ಮ ಆಯುಧಗಳು ನಮ್ಮದು, ಸತ್ತರೆ ವೀರಸ್ವರ್ಗ ಎಂದು ಪಣತೊಟ್ಟರು. ಇಡೀ ಹಲಗಲಿಯ ಊರಿಗೆ ಊರೇ ಒಳಗಿಂದೊಳಗೆ ಭಾಷೆ ಕೊಟ್ಟರು. ಹಲಗಲಿಯ ಬೇಡರ ಈ ಒಗ್ಗಟ್ಟು, ಕೆಚ್ಚು, ಧೈರ್ಯ ಕೊನೆಯ ಹಂತದಲ್ಲಿ ಗೆಲುವು ಕಾಣದೆ ಹೋಯಿತು. ಊರಿಗೆ ಊರೇ ಭಸ್ಮವಾಯಿತೆಂದು ಲಾವಣಿಕಾರರು ಸೂಚ್ಯವಾಗಿ ಹೇಳುತ್ತಾರೆ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ. ಈ ಸೊಲ್ಲುಗಳು ಅರ್ಥಗರ್ಭಿತವಾಗಿದೆ.
ಎಂಬ ಆದೇಶ ಪತ್ರ ತಂದಂತಹ ಬ್ರಿಟಿಷ್ ಗುಮಾಸ್ತನ ಕಪಾಳಕ್ಕೆ ಹಲಗಲಿಯ ವೀರರು ಹೊಡೆದರು, ಬಡಿದರು. ನಲುಗಿದ ಸಿಪಾಯಿಗಳೆಲ್ಲ ನೆಲಕ್ಕೆ ಬಿದ್ದರು. ಹೆಚ್ಚು ವಿವರಣೆ ಕೊಡಲಿಕ್ಕೆ ಬಂದವರನ್ನ ಅಟ್ಟಾಡಿಸಿ ಹೊಡೆದು ಓಡಿಸಿದ್ದರು. ಈ ಸುದ್ದಿ ಕೇಳಿದ ಬ್ರಿಟಿಷ್ ಅಧಿಕಾರಿ ಸಿಟ್ಟಿನಿಂದ ಹಲ್ಲು ಕಡಿದು ತನ್ನ ಮುಂಗೈಯನ್ನೇ ಕಡಿದುಕೊಂಡಿದ್ದನಂತೆ. ಹಲಗಲಿಯ ಬೇಡರು ಮೂಲ ಸಂಸ್ಕೃತಿಯನ್ನ ಉಳಿಸಿಕೊಳ್ಳುವಲ್ಲಿ ನಡೆಸಿದಂತಹ ಹೋರಾಟವನ್ನ ಲಾವಣಿಕಾರರು ಹಂತ ಹಂತವಾಗಿ ಹೇಳ್ತಾರೆ. ಹೆಚ್ಚಿನ ಬ್ರಿಟಿಷ್ ಸೈನ್ಯ ಹಲಗಲಿಗೆ ದಂಡೆತ್ತಿ ಬಂತು. ಗುಂಡುಗಳ ಸುರಿಮಳೆ ಸುರಿಸಿದರು. ಆಗ ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರು ಸಿಡಿಲು ಸಿಡಿದ ಹಂಗ ಎಂದು ಲಾವಣಿಕಾರ ಹಾಡ್ತಾನೆ. ಬೆನ್ನ ಬೆನ್ ಹತ್ತಿ ತಿರಿ ತಿರಿವಿ ಕಡಿದರೋ ಏನೂ ಉಳಿಯದಾಂಗ. ಹಲಗಲಿಯಲ್ಲಿ ಸಿಕ್ಕ ಸಿಕ್ಕವರನ್ನೆಲ್ಲ ಕರುಣೆಯೇ ಇಲ್ಲದೆ ಹುಡುಕಿ ಹುಡುಕಿ ಅಟ್ಟಾಡಿಸಿ ಹೊಡೆದರಂತೆ. ಆಗ ಬ್ರಿಟಿಷ್ ಅಧಿಕಾರಿಯೊಬ್ಬ, ಸುಮ್ಮನೆ ಸಾಯಬೇಡಿ, ಸರ್ಕಾರದ ಅನುಮತಿ ಪಡೆದೇ ಆಯುಧಗಳನ್ನು ನಿಮಗೆ ಹಿಂತಿರುಗಿಸ್ತೇವೆ, ಕೇಳಿರಿ ಮಾತಾ ಹೋಗ ಬ್ಯಾಡಿರಿ ಸತ್ತ ಎನ್ನುತ್ತಾನೆ. ಆಗ ಮುಂದೆ ಬಂದ ಹನುಮ, ಇವರ ಮೇಲೆ ನಮಗೆ ನಂಬಿಕೆ ಇಲ್ಲ ಎನ್ನುತ್ತಾನೆ. ಜಡಗನಂತೂ ವಿಶ್ವಾಸಘಾತುಕರಿವರು, ಮೋಸ ಮಾಡಿ ಭಾರತವನ್ನೇ ಆಳಲು ಹೊಂಚು ಹಾಕುತ್ತಿದ್ದಾರೆ, ಇವರನ್ನು ನಂಬಿದರೆ ಭವಿಷ್ಯ ಭಯಾನಕವಾಗಲಿದೆ ಎನ್ನುತ್ತಾ ಆ ಅಧಿಕಾರಿಗೆ ಗುಂಡು ಹೊಡೆದಾಗ ಅಧಿಕಾರಿ ಸತ್ತು ಬೀಳುತ್ತಾನೆ. ಇಂತಹ ಅವಮಾನಗಳಿಂದ ಸಿಟ್ಟಿಗೆದ್ದು ಬ್ರಿಟಿಷ್ ಅಧಿಕಾರಿ ಹಲಗಲಿಯ ಊರನ್ನೇ ಲೂಟಿ ಮಾಡಿರೆಂದು ಆದೇಶ ಹೊರಡಿಸ್ತಾನೆ. ಬ್ರಿಟಿಷ್ ಸೈನ್ಯ ಹಲಗಲಿಯನ್ನ ಸುತ್ತುವರಿದಾಗ ಗುಂಡು ಸುರಿದಾವ ಬರಪೂರ ಎಂದು ಲಾವಣಿಕಾರ ಹಾಡ್ತಾನೆ. ಹನುಮನ ಮೇಲೆ ಬ್ರಿಟಿಷರ 300 ಮಂದಿ ಸೈನಿಕರು, ಭೀಮನ ಎದುರು 500 ಮಂದಿ ಬ್ರಿಟಿಷ್ ಸೈನ್ಯ ದಾಳಿ ಮಾಡುತ್ತದೆ. ಆಗ ಬಾಲನು ಮಾಡಿದ ಕಸರತ್ತ, ಕುದುರಿಯ ಕಡಿದ ಹತ್ತಿಪ್ಪತ್ತ, ರಾಮನ ಕಡಿತ ವಿಪರೀತ, ಕಾಲುವೆ ಹರಿತೋ ರಕ್ತ. ಹಲಗಲಿಯ ಬೇಡರು ವೀರಾವೇಶದಿಂದ ಕಾದಾಡುತ್ತಾರೆ. ಹನುಮ, ಭೀಮ, ಬಾಲ, ರಾಮ ಜನರನ್ನು ಹುರಿದುಂಬಿಸ್ತಾ ಹೋರಾಡ್ತಾರೆ. ರಕ್ತದ ಓಕುಳಿಯೇ ಹರಿಯುತ್ತದೆ. ಬ್ರಿಟಿಷರು ಕುತಂತ್ರದಿಂದಲೇ ಹಲಗಲಿಯಲ್ಲಿ ಸಿಕ್ಕ ಸಿಕ್ಕವರನ್ನೆಲ್ಲ ಕತ್ತರಿಸಿ ಹಾಕಿದರು, ಕೊಂದರು, ಸೆರೆ ಹಿಡಿದರು. ಹಲಗಲಿಯ ಊರಿಗೆ ಊರೇ ಲೂಟಿ ಮಾಡಿದರು. ಸೆರೆ ಸಿಕ್ಕವರನ್ನ ಗಲ್ಲಿಗೇರಿಸಿದರು. ಹಲಗಲಿಯ ಗುಡಿಸಲುಗಳಿಗೆ ಬೆಂಕಿ ಇಟ್ಟರು. ಊರಿಗೆ ಊರೇ ಬೆಂಕಿ ಹತ್ತಿ ಉರಿದು ಬೂದಿಯಾಯಿತು. ಹಲಗಲಿಯಲ್ಲಿ ಅಲ್ಲಲ್ಲಿ ಉಳಿದಿದ್ದ ಆಯುಧಗಳನ್ನು, ದಿನಸಿ ಸಾಮಾನುಗಳೆಲ್ಲವನ್ನೂ ಲೂಟಿ ಮಾಡಿದರು. ಬ್ರಿಟಿಷರ ಅಪಾರ ಸೈನ್ಯ, ಚಾಣಾಕ್ಷತನ, ಮುಂದುವರಿದಿರುವ ಶಸ್ತ್ರಾಸ್ತ್ರಗಳ ಸುರಿಮಳೆ, ಮೋಸ ತಂತ್ರಗಾರಿಕೆಯ ಎದುರು ಹಲಗಲಿಯ ವೀರರ ಹೋರಾಟ ಕೈಹಿಡಿಯಲಿಲ್ಲ, ಗೆಲುವಿನ ದಡ ಮುಟ್ಟಲಿಲ್ಲ. ಆಯುಧಗಳನ್ನು ಒಪ್ಪಿಸಲು ನಿರಾಕರಿಸಿದ್ದಕ್ಕಾಗಿಯೇ ಬ್ರಿಟಿಷರ ಮೋಸಕ್ಕೆ ಬಲಿಯಾಗಿ ಹಲಗಲಿಯ ಊರು ಬೂದಿಯಾಯಿತು.
ಉಳಿಯಲಿಲ್ಲ ಎಳ್ಳಷ್ಟು, ಹಾಳಾಗಿ ಹೋಯಿತೋ ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ ಎನ್ನುವ ಸೊಲ್ಲು ಕಣ್ಣೀರು ತರಿಸುತ್ತದೆ. ಈ ನೆಲದ ಸಂಸ್ಕೃತಿಗಾಗಿ, ನೆಲಕ್ಕಾಗಿ ಪ್ರಭುತ್ವದ ವಿರುದ್ಧ ಹೋರಾಡಿದವರು, ತ್ಯಾಗ ಬಲಿದಾನವಾದವರು ಸಾವಿರ ಮಂದಿ ಇದ್ದಾರೆ. ಹಲಗಲಿಯ ವೀರರ ಸಾಹಸಗಾಥೆ, ಯಶೋಗಾಥೆ ಇದರ ಬಗ್ಗೆ ಪ್ರಾಥಮಿಕ ಮಾಹಿತಿಗಳನ್ನು ಮಾತ್ರ ನಾನಿಲ್ಲಿ ಹಂಚಿಕೊಂಡಿದ್ದೇನೆ. ಸ್ಥಳೀಯ ಮಟ್ಟದಲ್ಲಿ ನಡೆದ ಈ ವೀರ ಯೋಧರ ಸಾಹಸ, ಪರಾಕ್ರಮ ಮರುಚಿಂತನೆಗೊಳ್ಳುವಂತಹ ಅವಶ್ಯಕತೆ ಇದೆ. ಮನೆ ಮನೆಗಳಲ್ಲಿ ಇಂತಹ ವೀರರು ಹುಟ್ಟಬೇಕಾಗಿದೆ. ಬ್ರಿಟಿಷರ ವಿರುದ್ಧ ಹೋರಾಡಿದ ಹಲಗಲಿಯ ವೀರರ ಸಾಹಸ ಸಾಮಾನ್ಯವಲ್ಲ, ಯಾವ ವೀರಯೋಧರಿಗೂ ಕಡಿಮೆಯಿಲ್ಲ. ವೀಕ್ಷಕರೇ, ಈ ವೀರರಿಗೊಂದು ಗೌರವದ ನಮನಗಳನ್ನು ಸಲ್ಲಿಸೋಣ. ಎಲ್ಲ ವೀಕ್ಷಕರಿಗೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದವರಿಗೆಲ್ಲ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಆಗಿ ಪ್ರೋತ್ಸಾಹ ನೀಡುವಿರಾಗಿ ನಂಬಿದ್ದೇನೆ. ತಮ್ಮೆಲ್ಲರ ಶುಭ ಹಾರೈಕೆ ನನಗಿರಲಿ. ಎಲ್ಲರಿಗೂ ನಮಸ್ಕಾರ.